ಓಂ ನಮೋ ನಾರಾಯಣಾಯ. ಧನುರ್ಮಾಸದಲ್ಲಿ ಈ ಒಂದು ವೃಕ್ಷವನ್ನು ಪೂಜಿಸಿದರೆ ದರಿದ್ರತೆ ದೂರವಾಗುತ್ತದೆ, ಮನೆಯಲ್ಲಿ ಧನದ ಹರಿವು ಶುರುವಾಗುತ್ತದೆ, ಪಿತೃದೋಷ ವಾಸ್ತುದೋಷ ಶಮನವಾಗುತ್ತದೆ, ಮಕ್ಕಳ ಭಾಗ್ಯ, ಆರೋಗ್ಯ, ಸುಖ, ಶಾಂತಿ ವೃದ್ಧಿಯಾಗುತ್ತದೆ. ಈ ವೃಕ್ಷ ಯಾವುದು ಗೊತ್ತಾ? ಅರಳಿ ವೃಕ್ಷ, ಪೀಪಲ್ ಮರ. ವೇದ ಪುರಾಣಗಳಲ್ಲಿ ವಿಷ್ಣು, ಶಿವ, ಬ್ರಹ್ಮ ಮೂರ್ತಿಗಳ ವಾಸ ಇರುವ ವೃಕ್ಷ. ಸ್ವರ್ಗದ ಕಲ್ಪವೃಕ್ಷದ ಸಮಾನ ಫಲ ನೀಡುವ ದಿವ್ಯ ವೃಕ್ಷ. ಇಂದು ಈ ವಿಡಿಯೋದಲ್ಲಿ ತಿಳಿಯೋಣ ಧನುರ್ಮಾಸದಲ್ಲಿ ಅರಳಿ ವೃಕ್ಷ ಪೂಜೆ ಮಾಡುವ ಸರಳ ವಿಧಾನ, ಎಷ್ಟು ದಿನ ಪೂಜೆ ಮಾಡಬೇಕು, ಅರಳಿ ವೃಕ್ಷ ಪ್ರದಕ್ಷಿಣೆಯ ಮಹತ್ವ, ಯಾರೂ ಹೇಳದ ರಹಸ್ಯ ಉಪಾಯಗಳು, ಯಾವ ದಿನ ಮಾಡಿದರೆ ಯಾವ ಫಲ. ವಿಡಿಯೋ ಕೊನೆಯವರೆಗೂ ನೋಡಿದರೆ ನಿಮ್ಮ ಜೀವನದಲ್ಲಿ ಖಂಡಿತ ಪಾಸಿಟಿವ್ ಬದಲಾವಣೆ ಕಾಣಿಸುತ್ತದೆ. ಅರಳಿ ವೃಕ್ಷದ ಪೂಜೆ ಮಹತ್ವ. ಅರಳಿ ವೃಕ್ಷ ಎಂದರೆ ಕೇವಲ ಮರ ಅಲ್ಲ, ಇದು ಜೀವಂತ ದೇವಾಲಯ. ಶಾಸ್ತ್ರಗಳ ಪ್ರಕಾರ ಅರಳಿ ವೃಕ್ಷದ ಬೇರುಗಳಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು, ಎಲೆಗಳಲ್ಲಿ ಶಿವ ವಾಸ ಮಾಡುತ್ತಾರೆ. ಅದಕ್ಕಾಗಿಯೇ ಅರಳಿ ವೃಕ್ಷವನ್ನು ಪೂಜಿಸಿದರೆ ತ್ರಿಮೂರ್ತಿಗಳ ಪೂಜೆಯ ಫಲ ಒಂದೇ ಸಮಯದಲ್ಲಿ ಸಿಗುತ್ತದೆ. ಧನುರ್ಮಾಸದಲ್ಲಿ ಅರಳಿ ಪೂಜೆ ಏಕೆ ಅತ್ಯಂತ ಶಕ್ತಿಶಾಲಿ? ಧನುರ್ಮಾಸದಲ್ಲಿ ಭೂಮಿಗೆ ವಿಷ್ಣು ತತ್ವ ಹೆಚ್ಚಾಗಿ ಇಳಿಯುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹ ಶೀಘ್ರವಾಗುತ್ತದೆ. ಅರಳಿ ವೃಕ್ಷವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ವೃಕ್ಷವಾದ್ದರಿಂದ ಈ ಮಾಸದಲ್ಲಿ ಪೂಜೆ ಮಾಡಿದರೆ ದರಿದ್ರ ಯೋಗ ನಾಶವಾಗುತ್ತೆ, ಆರ್ಥಿಕ ತೊಂದರೆ ಶಮನವಾಗುತ್ತೆ, ಉದ್ಯೋಗ ವ್ಯಾಪಾರದಲ್ಲಿ ಸ್ಥಿರತೆ ಕಾಯುತ್ತದೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಅರಳಿ ವೃಕ್ಷ ಪೂಜೆ ಮಾಡಿದರೆ ದೊರೆಯುವ ವಿಶೇಷ ಫಲಗಳು: ಸಾಲದ ಒತ್ತಡ ಕಡಿಮೆಯಾಗುತ್ತದೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ, ಮಕ್ಕಳ ಶಿಕ್ಷಣದಲ್ಲಿ ಅಡಚಣೆ ಕಡಿಮೆಯಾಗುತ್ತದೆ, ಗರ್ಭಧಾರಣೆಗೆ ಅನುಕೂಲ ವಾತಾವರಣ, ಪಿತೃದೋಷ ಶಮನವಾಗುತ್ತದೆ. ಅರಳಿ ಮರದ ಬಳಿ ಹಚ್ಚುವ ಒಂದು ದೀಪ ಮನೆಯಲ್ಲಿ ಹಚ್ಚುವ 1000 ದೀಪಕ್ಕಿಂತ ಶಕ್ತಿಶಾಲಿ ಎನ್ನಲಾಗುತ್ತದೆ. ಸರಳ ಅರಳಿ ವೃಕ್ಷ ಪೂಜಾ ವಿಧಾನ. ಪೂಜೆ ಮಾಡುವ ಉತ್ತಮ ಸಮಯ ಬೆಳಗ್ಗೆ 5:30ರಿಂದ 7:30ರವರೆಗೆ ಅಥವಾ ಸಂಜೆ ಸೂರ್ಯಾಸ್ತದ ನಂತರ. ಬೇಕಾಗುವ ಸಾಮಗ್ರಿಗಳು: ನೀರು, ಸ್ವಲ್ಪ ಹಾಲು, ಅರಿಶಿನ, ಕುಂಕುಮ, ದೀಪ, ಎಣ್ಣೆ ಅಥವಾ ತುಪ್ಪ, ಹೂವು, ನೈವೇದ್ಯ, ನೈವೇದ್ಯಕ್ಕಾಗಿ ಬೆಲ್ಲ ಅಥವಾ ಹಣ್ಣು. ಪೂಜೆ ವಿಧಾನ: ಮೊದಲು ಅರಳಿ ವೃಕ್ಷದ ಬೇರು ಬಳಿ ನೀರು ಹಾಕಿ, ನಂತರ ಸ್ವಲ್ಪ ಹಾಲು ಅರ್ಪಿಸಿ, ಕುಂಕುಮ ಅರಿಶಿನ ಅರ್ಪಿಸಿ, ದೀಪ ಹಚ್ಚಿ ಈ ಮಂತ್ರ ಜಪಿಸಿ. ಓಂ ನಮೋ ಭಗವತೆ ವಾಸುದೇವಾಯ 11 ಬಾರಿ ಜಪಿಸಿ. ನಂತರ ನಿಮ್ಮ ಮನದ ಕೋರಿಕೆ ಹೇಳಿಕೊಳ್ಳಿ. ಎಷ್ಟು ದಿನ ಪೂಜೆ ಮಾಡಬೇಕು? ಕನಿಷ್ಠ 11 ದಿನ. ಉತ್ತಮ ಅಂದರೆ 21 ದಿನ. ಅತ್ಯುತ್ತಮ ಅಂದರೆ Dhanurmasa ದ 30 ದಿನಗಳು. ಅರಳಿ ವೃಕ್ಷದ ಪ್ರದಕ್ಷಿಣೆ ಮಹತ್ವ. ಪ್ರದಕ್ಷಿಣೆ ಎಂದರೆ ಕೇವಲ ನಡೆ ಅಲ್ಲ, ಅದು ದೇಹ, ಮನ, ಆತ್ಮಗಳ ಶುದ್ಧೀಕರಣ ಪ್ರಕ್ರಿಯೆ. ಅರಳಿ ವೃಕ್ಷ ಪ್ರದಕ್ಷಿಣೆ ಮಾಡುವಾಗ ಮರದಿಂದ ಹೊರಬರುವ ಆಮ್ಲಜನಕ ಮೆದುಳಿಗೆ ಶಾಂತಿ ನೀಡುತ್ತದೆ, ಹೃದಯದ ಸ್ಪಂದನ ಸಮತೋಲನಗೊಳಿಸುತ್ತದೆ. ಎಷ್ಟು ಪ್ರದಕ್ಷಿಣೆ, ಯಾವ ಫಲ? ಒಂದು ಪ್ರದಕ್ಷಿಣೆ ಮನಸ್ಸಿನ ಗೊಂದಲ ನಿವಾರಣೆ, 3 ಪ್ರದಕ್ಷಿಣೆ ಆರೋಗ್ಯದಲ್ಲಿ ಸುಧಾರಣೆ, 5 ಪ್ರದಕ್ಷಿಣೆ ಧನಾಗಮನಕ್ಕೆ ದಾರಿ, 7 ಪ್ರದಕ್ಷಿಣೆ ಸಕಲ ಭಾಗ್ಯೋದಯ, 11 ಪ್ರದಕ್ಷಿಣೆ ಪೂರ್ವಜನ್ಮ ಪುಣ್ಯ ಜಾಗೃತ. ಪ್ರದಕ್ಷಿಣೆ ಮಾಡುವಾಗ ಹೇಳಬೇಕಾದ ಮಂತ್ರ ಅಶ್ವತ್ಥಾಯ ನಮಃ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ. ಮೌನದಲ್ಲಿ ಮಾಡಿದ ಪ್ರದಕ್ಷಿಣೆ ಇನ್ನೂ ಶಕ್ತಿಶಾಲಿ. ವಿಶೇಷ ದಿನಗಳಲ್ಲಿ ಪ್ರದಕ್ಷಿಣೆ ಮಾಡಿದರೆ, ಅಂದರೆ ಸೋಮವಾರ ಮಾನಸಿಕ ಶಾಂತಿ, ಗುರುವಾರ ಗುರುಕೃಪೆ ಮತ್ತು ಜ್ಞಾನ, ಶುಕ್ರವಾರ ಲಕ್ಷ್ಮೀ ಅನುಗ್ರಹ, ಅಮಾವಾಸ್ಯೆ ಪಿತೃತೃಪ್ತಿ. ಅರಳಿ ವೃಕ್ಷದ ಬಳಿ ಮಾಡುವ ರಹಸ್ಯ ಉಪಾಯಗಳು. ಉಪಾಯ 1: ಧನ ಸಮೃದ್ಧಿಗೆ Dhanurmasa ದ ಗುರುವಾರ ಅರಳಿ ಮರದ ಬಳಿ 5 ನಾಣ್ಯ ಇಟ್ಟು ದೀಪ ಹಚ್ಚಿ 11 ಬಾರಿ ಶ್ರೀ ಮಂತ್ರ ಜಪಿಸಿ. 41 ದಿನಗಳಲ್ಲಿ ಹಣದ ಅಡಚಣೆ ಕಡಿಮೆಯಾಗುತ್ತದೆ. ಉಪಾಯ 2: ಪಿತೃದೋಷ ಶಮನ.
ಅಮಾವಾಸ್ಯೆ ದಿನ ಅರಳಿ ಮರಕ್ಕೆ ನೀರು ಅರ್ಪಿಸಿ, ಎಳ್ಳು ದೀಪ ಹಚ್ಚಿ. ಕನಸು, ಭಯ, ಅಡ್ಡಿ ಕಡಿಮೆಯಾಗುತ್ತದೆ. ಉಪಾಯ 3, ಸಂತಾನ ಭಾಗ್ಯ. ಸೋಮವಾರ ಅಥವಾ ಗುರುವಾರ ಅರಳಿ ಮರದ ಬೇರು ಬಳಿ ಹಾಲು ಮತ್ತು ನೀರು ಅರ್ಪಿಸಿ. ಗರ್ಭದ ತೊಂದರೆ ನಿವಾರಣೆಯಾಗುತ್ತೆ. ಉಪಾಯ 4, ವಾಸ್ತುದೋಷ ನಿವಾರಣೆ. ಶುಕ್ರವಾರ ಸಂಜೆ ಅರಳಿ ಮರದ ಬಳಿ 7 ಪ್ರದಕ್ಷಿಣೆ ಮಾಡಿ. ಮನೆಯಲ್ಲಿ ಕಲಹ, ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಮಾಡಬಾರದ್ದು ಏನು? ಅರಳಿ ಮರ ಕಡಿಯಬೇಡಿ. ಸಂಜೆ ನಂತರ ಎಲೆ ಮುರಿಯಬೇಡಿ. ಅಪವಿತ್ರ ಮನಸ್ಸಿನಿಂದ ಪೂಜೆ ಮಾಡಬೇಡಿ. ಸ್ನೇಹಿತರೆ, ನಾವು ದಿನವೂ ದೇವಾಲಯಕ್ಕೆ ಹೋಗಲು ಸಾಧ್ಯವಾಗದಿದ್ದರೂ ಅರಳಿ ವೃಕ್ಷವೇ ದೇವಾಲಯ. ಒಂದು ಕ್ಷಣ ನಿಂತು ಯೋಚಿಸಿ, ನಮ್ಮ ಪೂರ್ವಜರು ಏಕೆ ಈ ಮರವನ್ನು ದೇವರಂತೆ ಪೂಜಿಸುತ್ತಿದ್ದರು? ಅದು ಕೇವಲ ನಂಬಿಕೆ ಅಲ್ಲ, ಅದು ಅನುಭವದಿಂದ ಬಂದ ಸತ್ಯ. Dhanurmasa ದಲ್ಲಿ ಒಂದು ದಿನ, ಒಂದು ದೀಪ, ಒಂದು ಪ್ರದಕ್ಷಿಣೆ, ಒಂದು ಪ್ರಾರ್ಥನೆ, ಇವುಗಳು ನಿಮ್ಮ ಜೀವನದಲ್ಲಿ ಕಾಣದ ದಾರಿಗಳನ್ನು ತೆರೆದು ನಿಲ್ಲಿಸಿದ ಹಣದ ಹರಿವಿಗೆ ಚಲನೆ ನೀಡಿ ಮನಸ್ಸಿಗೆ ಶಾಂತಿ ತಂದುಕೊಡುತ್ತವೆ. ಇಂದು ಪ್ರಾರಂಭಿಸಿ, ನಾಳೆ ಫಲ ಕೇಳಿ. ಅರಳಿವೃಕ್ಷ ನಿಮ್ಮ ಪ್ರಾರ್ಥನೆಯನ್ನು ಖಂಡಿತ ಖಾಲಿ ಕೈಯಲ್ಲಿ ಹಿಂದಿರುಗಿಸದು. ಈ ದಿವ್ಯ ಮಾಹಿತಿಯನ್ನು ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ ಹಂಚಿ. ಏಕೆಂದರೆ ಪುಣ್ಯ ಹಂಚಿದರೆ ಅದು 1000 ಪಟ್ಟು ಹೆಚ್ಚಾಗುತ್ತದೆ. ಓಂ ನಮೋ ನಾರಾಯಣಾಯ. ಧನ್ಯವಾದಗಳು.